ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಜರ್ನಿ ಎಲ್ಲಿಗೆ ಅಂದರೆ ನಿಮ್ಗೆ ತಮ್ಮನೇ ನೋಡಿ ಆಗಲೇ ಗೊತ್ತಾಗಿರುತ್ತೆ, mantralaya ಕ್ಕೆ ನಿಜ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. mantralaya ಕ್ಕೆ ಬಸ್ಸು, ಕಾರು, ಟ್ರೈನ್ ಮುಖಾಂತರ ಸಹ ಹೋಗ್ಬೋದು. ನಾವಿವತ್ತು ಚೂಸ್ ಮಾಡಿರೋದು ಟ್ರೈನಲ್ಲಿ ಹೋಗೋಣ ಅಂತ. ಇದು ಬಿಡದಿಯಿಂದ ಸುಮಾರು ನಾನ್ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಅದಕ್ಕೋಸ್ಕರ ನಾವು ಸಂಜೆ ಒಂದು ಮೂರು ಗಂಟೆಗೆ ಹೊರಡುವಂಥ ಬಸ ಹೊಸ ಎಕ್ಸ್ಪ್ರೆಸ್ಸಲ್ಲಿ ಹೋಗೋಣ ಅಂತ ಡಿಸೈಡ್ ಮಾಡಿ ಟಿಕೆಟ್ ತಗೊಂಡು ಅದರಲ್ಲೇ ಹೊರಟು. ಸೀಸನ್ ಆಗಿರೋದ್ರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ರಿಸರ್ವೇಷನ್ ಟಿಕೆಟ್ ಸಿಗಲ್ಲ. ಅದಕ್ಕೋಸ್ಕರ ಜನರಲ್ ಟಿಕೆಟೇ ತಗೊಂಡು ಅದರಲ್ಲೇ ಹೋಗ್ಬೇಕಾಗಿ ಬಂತು. ಜನರಲ್ ಬೋಗಿಲಿ ಹೋಗ್ಲೇಬೇಕು ಅನ್ನೋ ಅವಶ್ಯಕತೆಗಿಂತ ಅನಿವಾರ್ಯತೆ ಆಗಿತ್ತು. ಯಾಕಂದ್ರೆ ಟ್ರೈನು ಅಷ್ಟು ರಶ್ ಆಗಿತ್ತು ಆರಾಧನೆ ಆಗಿರೋದ್ರಿಂದ. ಜೊತೆಗೆ ಈ ಟ್ರೈನ್ ಯಾವಾಗ್ಲೂ ರಶ್ ಇರುತ್ತೆ.
ಈ ನನ್ ಮಗನೇ ಓಸಿ ಊರಿಗೆಲ್ಲ ಹೇಳ್ಕೊಂಬತ್ತ ಜೊತೆಲಿ ಬಂದ್ರೆ ಅವ್ರು ಕೇಳಿದವ್ರು ಇವನೇ ಹೇಳ್ತಾರೆ ಮುಂದಾಗೇನೆ.
ನೀವು ಎಷ್ಟೇ ದಿನ ಬೇರೆ ಅಂದರೆ ಸ್ಲೀಪರು ಎ ಸಿ ಕೋಚಲ್ಲಿ ಹೋಗಿರ್ಬೋದು, ಯಾವಾಗಾನ ಒಂದ್ಸಾರಿ ಜನರಲ್ ಬೋಗಿಲಿ ತುಂಬ ರಶ್ ಇರೋ ಬೋಗಿಲಿ ಓಡಾಡಿದ್ರೆ ಒಂದು ಜೀವನದ ರಿಯಾಲಿಟಿ ಸಿಚುವೇಶನ್ನು ಹೇಗೇಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ನಿಮಗೆ ವಿಚಿತ್ರವಾದ ಎಂಟರ್ಟೈನ್ಮೆಂಟ್ ಅಂತೂ ಕೊರತೆ ಇಲ್ಲ. ಇಲ್ಲಿ ನೋಡಿ,
ಆ ಜಗಳ ಮಾಡಿಕನ ನಾವೇನೆ. ಅವನು ಬಾರೋ, ಎರಡು ಗಂಟೆ ಆಯ್ತು ಹೋಯ್ತಾ ಇದೀವಲ್ಲ, ಇನ್ನೇನು ಏನು ಬ್ಯಾಗು ಬ್ಯಾಗ್ ಹಾಕೊಳ್ಳ ಯಾಕೆ?
ಏ ಬ್ಯಾಗ್ ಬೇಡ, ಸುಮ್ನೆ ಹೇಳೋಣ.
ಏ, ಯಾರ ಇವನು?
ಫೈನಲಿ ಸುಮಾರು ರಾತ್ರಿ ಒಂದೂವರೆ ಗಂಟೆಗೆ ನಾವು ನಮ್ಮ ಡೆಸ್ಟಿನಿ ರೀಚ್ ಆದೋ. ಆಲ್ರೆಡಿ ಮಳೆ ಎಲ್ಲ ತುಂಬ ಜಾಸ್ತಿನೇ ಬರ್ತಾ ಇತ್ತು. ರೈಲ್ವೆ ಸ್ಟೇಷನ್ ನಿಂತ್ಕೊಳ್ಳೋ ಸಹ ಜಾಗ ಇರ್ತಾ ಇರಲಿಲ್ಲ. ಜೊತೆಗೆ mantralaya ಆರಾಧನೆ ಸೀಸನ್ ಆಗಿರೋದ್ರಿಂದ ಅತಿ ಹೆಚ್ಚು ನಾರ್ಮಲ್ ಟೈಮಿಂದ ತುಂಬ ಜನ ದರ್ಶನ ಪಡೆಯೋಕೆ ಬಂದಿದ್ರು.
ಏನು ಏ ಯಾರೋ ವೇಟ್ ಮಾಡ್ತಾರೋ.
ಜೊತೆಗೆ ದರ ಅದು ಸ್ಟಾರ್ಟ್ ಆಗಿ ಒಂದು ಎರಡು ದಿನ ಆಗಿದ್ರು ಸಹ ಲಕ್ಷ ಲಕ್ಷ ಜನ ಸಹ ಬರ್ತಾ ಇದ್ರು. ಈ ಬಾರಿ ಮಳೆನೂ ಸಹ ತುಂಬಾ ಜಾಸ್ತಿನೇ ಆಗ್ತಾ ಇದೆ. ಅದಕ್ಕೋಸ್ಕರ ರೈ ಟ್ರೈನು ಸ್ವಲ್ಪ ಡಿಲೇ ಆಗ್ತಾ ಇರೋದು, ಅಥವಾ ಆಟೋಗಳು, ಕ್ಯಾಬು ಎಲ್ಲ ಓಡಾಡೋಕ್ಕೂ ತುಂಬಾ ತೊಂದರೆ ಆಗ್ತಾ ಇದೆ. ಈಗ ನೋಡಿ ಎಷ್ಟು ಜನ ಬಂದಿದ್ದಾರೆ ಅನ್ನೋದು.
ನಾವು ಹೋಗಿದ್ದಿದ್ದು ಎರಡನೇ ದಿನ ಆಗಿರೋದ್ರಿಂದ ಒಂದನೇ ದಿನ ಆಲ್ರೆಡಿ ದರ್ಶನ ಮಾಡಿರುವಂಥ ಎಷ್ಟೋ ಜನಗಳು ಅವ್ರವ್ರ ಊರಿಗೆ ಹೋಗೋಕ್ಕೆ ರೈಲ್ವೆ ಸ್ಟೇಷನಲ್ಲಿ ಕಾಯ್ತಾ ಇದ್ರು. ಮಳೆ ಆಗಿರೋದ್ರಿಂದ ಅಲ್ಲಿ ಎಲ್ಲೂ ಅವರು ಸ್ಟೇ ಆಗೋಕ್ಕೆ ಜಾಗ ಸಿಗದೆ ಇರೋದ್ರಿಂದ ರೈಲ್ವೆ ಸ್ಟೇಷನಲ್ಲಿ ಸಹ ಬೇಗ ಬಂದು ಅಲ್ಲೇ ಒಂದು ಮಲ್ಕೊಳ್ಳೋ ಅಂಥದ್ದು, ಉಳ್ಕೊಳ್ಳೋ ಅಂಥ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ.
ಹಾ, ಊಟ ಸಿಕ್ಕೈತ್ ನೋಡ ಇಲ್ಲಿ. ಊಟ ಮಾಡ್ತೀಯನೋ?
ಯಾರು ಇಷ್ಟೊತ್ತಲ್ಲಿ
ಆ, ಏನು ಹೊಟ್ಟೆ ಹಸ್ರು ಎಲ್ಲಿ ತಿನ್ನಲ್ಲ ತಿಂತೀಯ?
ಏನ್ರಲ್ಲ ಅವ್ನಿಗೆ ಅವ್ರಿಗೆ ಹೇಳ ಏನ್ರಲ್ಲ ಮಗ ನಿನ್ಗೆ ಏನ್ರಲ್ಲ ಬಂದ್
ನಾವು ಟ್ರೈನಲ್ಲಿ ರೈಲ್ವೆ ಸ್ಟೇಷನ್ Mantralaya ರೋಡ್ ಅಲ್ಲಿಗೆ ಮಾತ್ರ ರೀಚ್ ಆಗಿರೋದು. ಇನ್ನು Mantralaya ಎಕ್ಸಾಕ್ಟಾಗಿ ಹನ್ನೆರಡರಿಂದ ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ. ಈಗ ನಾವು ಅಲ್ಲಿಗೆ ಬೈ ಆಟೋ ಅಥವಾ ಕ್ಯಾಬ್ ಟಿ ಟಿ ಹೊರಗಡೆ ಸಿಗುತ್ತೆ, ಅದ್ರ ಮುಖಾಂತರನೇ ಹೋಗ್ಬೇಕು.
ಹಾ, ಏನ್ ಪಾರ್ಟಿ ಜನಗಳು ಲೋಡು ಮನಗಳು ಬಾಯ ಅನ್ಕೊಂಡು ಇವರೆಲ್ಲ ಹೋಗೋರೋ ಇರೋರು ಅಲ್ಲಿ ಹೋಗಿ ಮಲ್ಗಕತ್ತಾರ, ಇಲ್ಲೇ ಮನಗಿರ್ಬೇಕು ಅವ್ರು.
ಅಲ್ಲಿ ಟ್ರೈನು ವ್ಯವಸ್ಥೆ ಇರಲ್ಲ, ಇಷ್ಟೇ ಮಾತ್ರನೇ ಇರೋದು.
ನಮ್ಮ ಆಂಟಿ ಅಲ್ಲೇ ಮಲ್ಕೊಂಡು
ಇದೇ ನೋಡಿ Mantralaya ರೈಲ್ವೆ ಸ್ಟೇಷನ್ ಎಂಟ್ರೆನ್ಸು ಇದೆ. ಎಷ್ಟು ಸುಸಜ್ಜಿತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಮೊದಲಿಗಿಂತ ಈಗ ತುಂಬ ಚೆನ್ನಾಗಿ ಮೇಂಟೈನ್ ಸಹ ಮಾಡ್ತಾ ಇದ್ದಾರೆ. ನೀವು ಸ್ಟೇ ಆಗೋ ರೀತಿಯೂ ಸಹ ನೀವು ಅಲ್ಲಿ ಇರ್ಬೋದು.
ಹಾ, ಫಸ್ಟು ಎಲ್ಲ ವ್ಯವಹಾರ ಮುಗಿಸ್ಕೊಳ್ಳೋಣ. ಇಲ್ಲ ಅಲ್ಲೋಗಂತ ಏನು ಮನಗಕ್ಕಾಗಲ್ಲ, ಏನು ಚಿಂತೆ ಮಾಡಬೇಡ್ರಿ.
ರೂಮ್ ಮಾಡ್ರೆ ಮಲಗೋದ್ ಬರೋಣ.
ರೂಮ್ ಸಿಗ್ಬೇಕಲ್ಲ. ರೂಮು ಬಜೆಟ್ ಹೇಳಪ್ಪ ನಿಂದು ರೂಮ್ ಹೇಳ್ತೀನಿ. ಹೆಂಗಣ್ಣ? ಎಂಬತ್ತು. ಹೆಂಗಣ್ಣ ಜಾಸ್ತಿ ಮಾಡ್ಬಿಟ್ಟಿದ್ರಿ? ಎಂಬತ್ತಂತೆ. ಹಾಂ, ಆಟೋಗೆ ಹೋಗ್ಲಿ ಬಿಡು. ಎಂಬತ್ತು ನೂರಂತೆ. ಏನು
ಟಿ ಟಿ ವ್ಯಾನೆಲ್ಲ ಕಣ್ಮುಚ್ಕೊಂಡು ಹೋಗ್ಬೋದು ಬಿಡು.
ಹಾಂ,
ಟಿ ಟಿ ವ್ಯಾನೆಲ್ಲ ಕಣ್ಮುಚ್ಕೊ ಹೋಗ್ಬೋದು.
ನೀರು ಹೋಯ್ತಾ ಹತ್ಕೊಣ ಪರವಾಗಿಲ್ಲ. ಒಂದೇ ಗೇರ್ ಹಾಕೊಂಡು ಹೊಡ್ಕೊಂಡು ಹೋಯ್ತಾರಷ್ಟೇ. ಹೋಗ್ಲಿ ಹೋಗ್ಲಿ. ಎತ್ಬಿಡ್ತದಣ್ಣ ಅದು ಆಟೋ, ಏನು ಮಾಡೋಕ್ಕಾಗಲ್ಲ.
ನಾನು ಆಗ್ಲೇ ಹೇಳ್ದಾಗೆ ಮಳೆ ಅತಿ ಹೆಚ್ಚಾಗಿರೋದ್ರಿಂದ ನೀರು ರೋಡೆಲ್ಲ ಬ್ಲಾಕ್ ಮಾಡಿತ್ತು. ಅದಕ್ಕೋಸ್ಕರ ಮೂವ್ಮೆಂಟ್ ಆಗ್ತಾ ಇರ್ಲಿಲ್ಲ. ಆಟೋ ಎಲ್ಲ ಮೂರ್ನಾಲ್ಕು ಕಿಲೋಮೀಟರ್ ಹೋಗಿ ಸ್ಟಾಪ್ ಆಗ್ತಾ ಇತ್ತು.
ಎಲ್ಲ ಮಾಡ್ಬೇಕಲ್ಲ.
ನಂತರ ನೀರು ಕಮ್ಮಿ ಆದ್ಮೇಲೆನೆ ಅವ್ರು ರೋಡ್ ಕ್ರಾಸ್ ಮಾಡ್ತಾ ಇದ್ದಿದ್ದು. ಈ ವಿಡಿಯೋದಲ್ಲಿ ನೋಡಿ ನೋಡಿರೋ ಹಾಗೆ ನೀವು ಐವತ್ತು ರೂಪಾಯಿ ಕೊಟ್ರೆ mantralaya ದಿಂದ ರೈಲ್ವೆ ಸ್ಟೇಷನ್ಗೆ ಆಟೋಗಳು ಸಿಗುತ್ತೆ.
ಏನಾದ್ರು ಪಾರ್ಕ್
ನಾರ್ಮಲ್ ಆಗೆಲ್ಲ ಅಷ್ಟೇ ತಗೊಳ್ಳೋದು, ಕೆಲವರು ಪ್ರೈಸ್ ಜಾಸ್ತಿ ಮಾಡ್ತಾರೆ.
ಎಲ್ಲ ರೂಮ್ ಅವರು.
ಸ್ವಲ್ಪ ಬಾರ್ಗೇನ್ ಮಾಡಿ ಒಂದೇ ಬೇರೆ ಎರಡು ಮೂರು ಆಟೋ ವಿಚಾರಿಸಿದ್ರೆ ನಿಮ್ಗೆ ಸಿಗುತ್ತೆ. ಮಳೆ ಜೊತೆ ಆಟೋ ಜೊತೆ ಎಲ್ಲ ಇಷ್ಟು ಆಟ ಆಡ್ಕೊಂಡು ಸಂಭ್ರಮ ಮಾಡ್ಕೊಂಡು ನಾವು mantralaya ರೀಚ್ ಆಗೋದಕ್ಕೆ ಸುಮಾರು ಮೂರು ಗಂಟೆ ಮೇಲೇನೆ ಆಗಿತ್ತು. ಇನ್ನ ಇಷ್ಟೊತ್ತಲ್ಲಿ ಹೋಗಿ ರೂಮ್ ಮಾಡೋದೇನು ಅಂತ ನಾವು ಯಾವುದೇ ರೀತಿ ರೂಮ್ ಮಾಡ್ಲಿಲ್ಲ. ಅಲ್ಲೇ ಮಠ ಹತ್ರನೇ ಹೋಗೋಣ ಅಂತ ಡಿಸೈಡ್ ಮಾಡ್ದೋ. ಇದೇ ಮಠದ ಎಂಟ್ರೆನ್ಸು ಇದೇನೆ ನೋಡಿ. ಇಲ್ಲಿ ಆಟೋಗಳು ಡ್ರಾಪ್ ಮಾಡ್ತಾರಷ್ಟೇ, ಇದ್ರ ಮುಂದೆ ಅವ್ರಿಗೆ ಅಲೌಡ್ ಇಲ್ಲ. ತುಂಬಾ ಬ್ಯಾರಿಕೇಡ್ ಹಾಕಿರ್ತಾರೆ, ಯಾಕಂದ್ರೆ ಆರಾಧನೆ ಆಗಿರೋದ್ರಿಂದ ಅತಿ ಹೆಚ್ಚು ಜನ ಸೇರ್ತಾರೆ. ಈ ವೆಹಿಕಲ್ ಮೂವ್ಮೆಂಟ್ ಎಲ್ಲ ಆದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ ಅನ್ನೋ ಮುಂದಾಲೋಚನೆಯಿಂದ ಪೊಲೀಸವರು ಈ ತರ ನಿರ್ಧಾರ ಮಾಡಿದ್ದಾರೆ.
ಫ್ಲಾಶೇ ವರ್ಕ್ ಆಯ್ತಲ್ಲ ಸರಿಯಾಗಿ ಕಣೋ. ಆ ನೋಡೋ, ಒಳಗೆ ಹೋಗ್ಬಿಟ್ಟು ಬರೋಣ.
ಬೃಂದಾವನಕ್ಕೆ ಹೋಗುವಂತ ಜಾಗ. ನೀವು ಬಲಗಡೆ ಎಡಗಡೆ ಹೋದ್ರೆ ಪ್ರತಿಯೊಂದು ದೇವಸ್ಥಾನದ ಒಂದು ಚರಿತ್ರೆ, ಅದರ ಹಿನ್ನೆಲೆ ಅಥವಾ ರಾಘವೇಂದ್ರ ಸ್ವಾಮಿಯವರ ಮಹಿಮೆ ಅಥವಾ ಮಹಾತ್ಮೆ ಅಂತಾರ ಅದರ ಚಿತ್ರಣ ಫುಲ್ಲು ಚೆನ್ನಾಗಿ ಮಾಡಿದ್ದಾರೆ. ಇದು ರಾತ್ರಿ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇಲ್ಲ. ಮಳೆ ಆಗಿರೋದ್ರಿಂದ ಇಲ್ಲಿ ಯಾರು ಮಲಗಿಲ್ಲ. ಮಳೆ ಆಗಿಲ್ಲ ಅಂದ್ರೆ ಇಲ್ಲಿ ನೀವು ಈ ವರಾಂಡ ಏನಿದೆ ತುಂಬಾ ಜನ ಮಲಗ್ತಾ ಇದ್ರು. ಎಷ್ಟೇ ದುಡ್ಡಿದ್ರು ಸಹ ಇದು ಈ ಮಠದ ಹತ್ರ ಮಲಗ್ಬೇಕು, ಮಲಗ್ಲೇಬೇಕು ಅನ್ನೋರು ತುಂಬಾ ಒಂದು ಹರಕೆ ಮಾಡ್ಕೊಂಡು ಬಂದು ಮಲಗ್ತಾರೆ.
ಎಲ್ಲ ಏನಾಗಿದೆ, ಈಗ ರೆಡಿ ಮಾಡಿರೋದು. ಆ ದೇವಸ್ಥಾನ ದುಡ್ಡು ಹೆಂಗದೆ?
ಮಳೆ ಆಗಿರೋದ್ರಿಂದ ಜನ ಯಾರು ಇಲ್ಲ, ಆದ್ರೂ ಎಂಟ್ರೆನ್ಸ್ ಅಲ್ಲಿ ಜನ ಮಲಗಿದ್ದಾರೆ. ಹತ್ರ ಹೋಗಿ ನೋಡ್ಬೇಕು. ಜನ ಅತಿ ಹೆಚ್ಚು ಜನ ಬರ್ತಾ ಇರೋದ್ರಿಂದ ಜನ ಕಂಟ್ರೋಲ್ ಮಾಡಕ್ಕಾಗಲ್ಲ ಅಂತ ಒಂದು ದರ್ಶನಕ್ಕೆ ನ್ಯೂ ಸಿಸ್ಟಮ್ ನ ಮಾಡಿದ್ದಾರೆ. ಹೊರಗಡೆ ಎಲ್ಲ ಬ್ಯಾರಿಕೇಡ್ ಹಾಕಿದ್ದಾರೆ.
ಎಲ್ಲ ಹೆಂಗ ಮಗ ಇದು?
ಮೊದ್ಲೆಲ್ಲ ಈ ತರ ಇರ್ಲಿಲ್ಲ, ಈಗ ಹೊಸದಾಗಿ ಬ್ಯಾರಿಕೇಡ್ ಎಲ್ಲ ಹಾಕಿ ಜನರಿಗೆ ಅನುಕೂಲ ಆಗೋ ತರ ಮಾಡಿದ್ದಾರೆ. ನಮಗೂ ನೈಟ್ ಲೇಟ್ ಆಗಿರೋದ್ರಿಂದ ನಾವು ಎಲ್ಲೂ ರೂಮ್ ಮಾಡಕ್ ಹೋಗಿಲ್ಲ, ಅಲ್ಲೇ ವರಾಂಡದಲ್ಲೇ ಸ್ಟೇ ಮಾಡುದು. ನಾನು ಆಗ್ಲೇ ಹೇಳ್ದಂಗೆ ಎಷ್ಟೋ ಜನ ಇಲ್ಲಿ ಮಲ್ಕೋಬೇಕಂತಾನೆ ಹರಕೆ ಮಾಡಿ ಮಲ್ಕೊಂತಾರೆ. ಈಗ ನೀವು ನೋಡ್ತಾ ಇದ್ದೀರಿ ನೋಡಿ, ಇದೇನೆ. ಇಷ್ಟೊತ್ತು mantralaya ಯಾವ ರೀತಿ ರೀಚ್ ಆದೋ, ಏನೇನ್ ಫಜೀತಿ ಆಯ್ತು ಅಂತ ನೋಡಿದ್ರಿ. ಇನ್ನ ನಾಳೆ ದರ್ಶನ ಯಾವ ರೀತಿ ಮಾಡೋದು, ಒಳಗೆಲ್ಲ ಏನೇನ್ ಚೇಂಜಸ್ ಮಾಡಿದೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. Thank you.